So hi friends, hello, ನಮಸ್ಕಾರ. ಸೊ ಫ್ರೆಂಡ್ಸ, ನೀವು ನೋಡಕತ್ತೀರಿ Lassu Tech YouTube channel. So friends, ಇವತ್ತಿನ ಒಂದು ವಿಡಿಯೋದಾಗ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು you tube update ಬಗ್ಗೆ ನಿಮಗೆ ತಿಳಿಸ್ಕೊಡತ್ನು, ಇನ್ಫಾರ್ಮೇಷನ್ ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ಎಂಡ್ ಮಟ್ಟ ನೋಡಿರಿ. ಅಲ್ಲಿ ಮಟ್ಟ ನೋಡಿದ ಮೇಲೆ ನಿಮಗೆ ಈ ವಿಡಿಯೋ ಏನಾರು ಇಷ್ಟ ಆಯ್ತು, ಯೂಸ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ಹಂಗೆ ಈ ಒಂದು ವಿಡಿಯೋನ ಈ ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ, ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ ಈ ಒಂದು ಅಪ್ಡೇಟ್ ಬಗ್ಗೆ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ರೆ ಯೂಟ್ಯೂಬ್ನ್ಯಾಗ ನಾ ಹೇಳಕ್ಕೆ ಹೊಂಟಿರುವಂಥ ಅಪ್ಡೇಟ್ ಯಾವುದು ನಿಮ್ಗೆ ಗೊತ್ತೈತೆ ಇನ್ಫಾರ್ಮೇಷನ್, ಐಡಿ ವೇರಿಫಿಕೇಷನ್ ಅಂತೇಳಿ. ಸೊ ಫ್ರೆಂಡ್ಸ್, ಐಡಿ ವೇರಿಫಿಕೇಷನ್ ಮಾಡಬೇಕು, ಮಾಡಬಾರ್ದು, ಮತ್ತು ಮಾಡೋದ್ರಿಂದ ಏನೇನು ಆಕತಿ, ಮಾಡ್ಲಿಕ್ಕಂದ್ರೆ ಏನೇನು ಆಕತಿ ಅಂತೇಳಿ ಈ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಈ ಒಂದು ವಿಡಿಯೋನ ಅದಕ್ಕೆ ಪೂರ್ತಿಯಾಗಿ ನೋಡ್ರಿ ಅಂತ ಹೇಳತ್ನು. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ಐಡಿ ವೇರಿಫಿಕೇಷನ್ ಅಂತಾರೆ ಏನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮ್ದೊಂದು ಚಾನಲ್ ಇರ್ತೈತಿ. ಆ ಒಂದು ಚಾನಲ್ದಾಗ ನೀವು ನಿಮ್ಮದ ಅಂತೇಳಿ ಒಂದು ವೆರಿಫಿಕೇಷನ್ ಮಾಡ್ಕೋ ಸಲಾಗಿ ಐಡಿ ವೇರಿಫಿಕೇಷನ್ ಅಂತ ಕೊಡ್ತಾರೆ. ಐಡಿ ವೇರಿಫಿಕೇಷನ್ ಅಂದ್ರೆ ಐಡಿ ಅಂದ್ರೆ ನಿಮ್ಮ ಒಂದು ಪ್ಯಾನ್ ಕಾರ್ಡ, ನಿಮ್ಮ ಒಂದು ಆಧಾರ್ ಕಾರ್ಡ, ಯಾವುದಾದ್ರೂ ಒಂದು. ಸೊ ಫ್ರೆಂಡ್ಸ್, ಇವುಗಳನ್ನ ನೀವು ಕೊಟ್ಟು ಬಿಟ್ಟು ನಿಮ್ಮ ಒಂದು ಚಾನಲ್ಗೆ ಲಿಂಕ್ ಮಾಡಿಸಿರಪ್ಪ ಅಂದ್ರೆ ಈ ಚಾನಲ್ ಓನರ ನೀವು ಅನ್ನೋದು ಕನ್ಫರ್ಮ್ ಮಾಡ್ಕೋ ಸಲಾಗಿ, ವೆರಿಫೈ ಮಾಡ್ಕೋ ಸಲಾಗಿ ಈ ಒಂದು ಅಪ್ಡೇಟ್ನ ತಂದಾರು. ಸೊ ಫ್ರೆಂಡ್ಸ್, ನೀವು ಇದ್ರೊಳಗೆ ಚಾಯ್ಸಿಂಗ್ನು ಮಾಡ್ಕೋಬೋದು. ಅಂದ್ರೆ ಫೇಸ್ ವೆರಿಫಿಕೇಷನ್, ನಿಮ್ಮ ಒಂದು ಫೋಟೋಗಳನ್ನ ಕ್ಲಿಕ್ ಮಾಡ್ಕೊಂಡು ಫೇಸ್ ಕೊಟ್ಟು ನೀವು ವೆರಿಫಿಕೇಷನ್ ಮಾಡ್ಕೋಬೋದು. ಅಥವಾ ನಿಮ್ಮ ಒಂದು ವಿಡಿಯೋ ಒಂದು 30 ನಿಮಿಷ, ಒಂದು 30 ಸೆಕೆಂಡ್ ವೀಡಿಯೋಗಳನ್ನ ನೀವು ಪೂರ್ತಿಯಾಗಿ ಫ್ಲ್ಯಾಶ್ ಬ್ಯಾಕ್ನ ಇಟ್ಕೊಂಡು ವಿಡಿಯೋ ಮಾಡಿ ಅವ್ರಿಗೆ ನೀವು ಕಳಿಸ್ಬೋದು. ಸೊ ಫ್ರೆಂಡ್ಸ್, ಇದ್ರೊಳಗೆ ಮೂರು ಥರ ಬರ್ತಾವೆ ಐಡಿ ವೇರಿಫಿಕೇಷನ್ ಒಳಗೆ. ಸೊ ಫ್ರೆಂಡ್ಸ್, ಅದ್ರೊಳಗೆ ಬೆಸ್ಟ್ ಯಾವುದಪ್ಪ ಅಂದ್ರೆ ನೀವು ಬಿಲ್ಡ್ ಮಾಡ್ಕೋದು. ಅಂದ್ರೆ ನೀವು ಫೇಸ್ ಕೊಟ್ಟ ವಿಡಿಯೋ ಮಾಡೋರಾಗಿದ್ರೆ ನಿಮ್ಮದು ಒಂದು ಫೋಟೋನ ಸಿಂಪಲ್ಲಾಗಿ ನಿಮ್ಮದು ಒಂದು ಫೋಟೋ ಅಥವಾ ನಿಮ್ಮ ಒಂದು ಐಡಿಗಳು ಡಾಕ್ಯುಮೆಂಟ್ಗಳನ್ನ ನೀವು ಕೊಟ್ಬಿಟ್ಟು ಮಾಡೋದು. ಸೊ ಫ್ರೆಂಡ್ಸ್, ಇವೆರಡು ಭಾಳ ಬೆಸ್ಟ್ ಅಂತನ್ನ. ವಿಡಿಯೋ ಮಾಡೋದು ಭಾಳ ಕಷ್ಟ ಆಗೈತಿ. 30 ಸೆಕೆಂಡ ಕಂಪ್ಲೀಟಾಗಿ ನೀವು 30 ಸೆಕೆಂಡ ನೀವು ಎಲ್ಲ ಕಡೆಯೂ ಬೆಳಕು ಇಟ್ಕೊಂಡು, ಎಲ್ಲ ಕಡೆ ಫ್ಲ್ಯಾಶ್ನ ಇಟ್ಕೊಂಡು ನೀವು ವಿಡಿಯೋ ಮಾಡೋದು 30 ಸೆಕೆಂಡ್ ಗಂಟ್ಲೆ ಸುಮ್ಮ ತ್ರಾಸು ಆಗೈತಿ. ಅದಕ್ಕಿಂತ ಭಾಳ ಈಸಿ ಆಗುವಂಥ ದಗದು ಯಾವುದಪ್ಪ ಅಂದ್ರೆ ಐಡಿ ವೆರಿಫಿಕೇಷನ್ ಮಾಡೋದು, ಇಲ್ಲಾಂದ್ರೆ ನಿಮ್ಮ ಡಾಕ್ಯುಮೆಂಟ್ನ ಫೋಟೋ ಹೊಡೆದು ಅವರಿಗೆ ಸೆಂಡ್ ಮಾಡೋದು, ವೆರಿಫಿಕೇಷನ್ ಮಾಡ್ಕೋದು. ಸೊ ಫ್ರೆಂಡ್ಸ್, ಇವೆರಡು ಭಾಳ ಬೆಸ್ಟ್. ಸೊ ಫ್ರೆಂಡ್ಸ್, ಇವುಗಳನ್ನ ಮಾಡ್ಕೊಂಡ್ರೆ ಏನಾಕೈತಿ, ಬೆನಿಫಿಟ್ ಆಕೈತಿಪ್ಪ ಅದು ಮೊದಲಿಗೆ ಹೇಳ್ಬಿಡ್ತೀನಿ ನಿಮಗೆ. ಮಾಡ್ಕೊಳ್ಳಿಲ್ಲ ಅಂದ್ರೆ ಏನು ಎಫೆಕ್ಟ್ ಆಕೈತಿ ಅದನ್ನ ಲಾಸ್ಟಿಗೆ ಹೇಳ್ತೀನಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ನೀವು ಇದನ್ನು ಮಾಡ್ಕೋದ್ರಿಂದ ನಿಮಗೆ ಮೂರು ಬೆನಿಫಿಟ್ ಸಿಗ್ತಾವೆ. ಅದ್ರೊಳಗೆ ಒಂದನೇದು ಬಂದುಬಿಟ್ಟು ನೀವು ಲೈವ್ ಮಾಡ್ಬೇಕಂತೇಳಿ ಅನ್ಕೊಂಡಿರ್ತಿರ್ಲೆ, ಆ ಒಂದು ಲೈವ್ ಆಪ್ಷನ್ನ ಎನೇಬಲ್ ಆಕೈತಿ. ಸೊ ಫ್ರೆಂಡ್ಸ್, ಐಡಿ ವೇರಿಫಿಕೇಷನ್ ಮಾಡೋದ್ರಿಂದ ಲೈವ್ ಆಪ್ಷನ್ನ ಎನೇಬಲ್ ಆಕೈತಿ. ಇದು ಒಂದನೇ ಬೆನಿಫಿಟ್. ಇನ್ನು ಎರಡನೇ ಬೆನಿಫಿಟ್ ಯಾವುದಪ್ಪ ಅಂದ್ರೆ ನೀವು ಒಂದು ಕಮ್ಯುನಿಟಿ ಪೋಸ್ಟ್ ಅಂತ ಬರ್ತೈತೆ, ನೋಡ್ಬೋದು ನೀವು ಕಮ್ಯುನಿಟಿ ಪೋಸ್ಟ್ ಅಂತೇಳಿ. ಸೊ ಫ್ರೆಂಡ್ಸ್, ಆ ಒಂದು ಕಮ್ಯುನಿಟಿ ಪೋಸ್ಟ್ ಎನೇಬಲ್ ಆಕೈತಿ. ನೀವು ಅದು ಇರ್ಲಾರ್ದ ಮಾಡೋಕೆ ಬರೋಂಗಿಲ್ಲ. ಮತ್ತು ಇನ್ನೊಂದು ನಿಮ್ದು ಒಂದು ಏನು ಇರ್ತೈತಿಲ್ಲ, ಅದು ಐಡಿ ವೇರಿಫಿಕೇಷನ್ ಮಾಡೋದ್ರಿಂದ ನಿಮ್ಮ ಒಂದು ಚಾನಲ್ ಓನರ ನಿಮ್ದು ಒಂದು ಟಿಕ್ ಮಾರ್ಕ್ ಅಂತ ಬರ್ತೈತೆ, ಅದನ್ನು ನೋಡಿರ್ಬೋದು ನೀವು, ನೀಲಿ ಟಿಕ್ ಮಾರ್ಕ್, ಅದೊಂದು ಎನೇಬಲ್ ಆಗೈತೆ. ಸೊ ಫ್ರೆಂಡ್ಸ್, ಇವು ಮೂರು ಎನೇಬಲ್ ಆಕಾವು. ಮತ್ತು ನೀವು ಡಿಸ್ಕ್ರಿಪ್ಷನ್ದಾಗ ಲಿಂಕ್ಗಳನ್ನ ಹಾಕ್ಬೋದು. ಸೊ ಫ್ರೆಂಡ್ಸ್, ನೀವು ಎಲ್ಲ ಕೇಳಿರ್ಬೋದು, ಲಿಂಕ್ಗಳು ಹಾಕ್ತಿರ್ತಾರೆ ಒಬ್ಬೊಬ್ರು, ಆದ್ರೆ ಅವು ಲಿಂಕ್ಗಳು ವರ್ಕ್ ಹಾಕಿರಂಗಿಲ್ಲ. ಸೊ ಫ್ರೆಂಡ್ಸ್, ಅವು ಯಾಕೆ ವರ್ಕ್ ಹಾಕಿರಂಗಿಲ್ಲಪ್ಪ ಅಂದ್ರೆ ಐಡಿ ವೇರಿಫಿಕೇಷನ್ ಮಾಡಿರಂಗಿಲ್ಲ ಅದಕ್ಕೆ. ಸೊ ಫ್ರೆಂಡ್ಸ್, ನೀವು ಐಡಿ ವೇರಿಫಿಕೇಷನ್ ಮಾಡ್ಕೊಂಬಿಟ್ಟಾನು ಆ ಒಂದು ಲಿಂಕ್ಗಳು ಕ್ಲಿಕ್ಕೇಬಲ್ ಆಗಂಗಿಲ್ಲ, ಯಾವುದೇ ಥರ ಯೂಸು ಆಗೋದಿಲ್ಲ. ಅವು ಬರೀ ಹಾಕೋದು ಅಂತ ಮಾಡ್ತೀರಿ ನೀವು. ಐಡಿ ವೇರಿಫಿಕೇಷನ್ ಡಿಸ್ಕ್ರಿಪ್ಷನ್ದಾಗ ನೀವು ಲಿಂಕ್ ಹಾಕೋ ಹೊತ್ನ್ಯಾಗ ಅಲ್ಲಿ ಐಡಿ ವೇರಿಫಿಕೇಷನ್ ಮಾಡ್ಕೋರಿ ಅಂತೇಳಿ ನಿಮ್ಗೆ ಒಂದು ಮೆಸೇಜ್ ಬರ್ತದೆ ಮ್ಯಾಲ. ನೀವು ಡಿಸ್ಕ್ರಿಪ್ಷನ್ದಾಗ ಏನು ಹಾಕ್ತಿರ್ತೀರಿ ಅವ್ರಿಗೆಲ್ಲ ಗೊತ್ತಾಕತಿ, ಇದೇನು ಬರತೈತೆ ಅಂತ ನಂಗೆ ಕೇಳ್ತಾ ಇರ್ತಾರೆ ಒಬ್ಬೊಬ್ಬರು. ಸೊ ಫ್ರೆಂಡ್ಸ್, ಇದನ್ನ ತಿಳ್ಕೊರಿ, ಇದು ಗೊತ್ತಿರಲಿ ನಿಮ್ಗೆ. ಸೊ ಫ್ರೆಂಡ್ಸ್, ಇವೇನು ಹೇಳಿಲ್ಲ, ಇವೆಲ್ಲ ಬೆನಿಫಿಟ್ಸ್ ಐಡಿ ವೇರಿಫಿಕೇಷನ್ ಮಾಡ್ಕೋದ್ರಿಂದ ಬರ್ತಾವೆ. ಸೊ ಫ್ರೆಂಡ್ಸ್, ಐಡಿ ವೇರಿಫಿಕೇಷನ್ ಮಾಡ್ಕೊಲಿಕ್ಕಂದ್ರೆ ಏನೇನೆಲ್ಲ ಆಕೈತಿ ಸೈಡ್ ಎಫೆಕ್ಟ್ ಅಂದ್ರೆ. ಸೊ ಫ್ರೆಂಡ್ಸ್, ಈಗೇನೆಲ್ಲ ಏನಿಲ್ಲ, ಏನೇನೆಲ್ಲ ಎನೇಬಲ್ ಆಕಾವ ಅಂತೇಳಿ. ಸೊ ಫ್ರೆಂಡ್ಸ್, ಅವು ಯಾವ ಎನೇಬಲ್ ಆಗೋದಿಲ್ಲ ನೀವು ಮಾಡ್ಕೊಲಿಕ್ಕಂದ್ರೆ. ಸೊ ಫ್ರೆಂಡ್ಸ್, ಇದೊಂದು ಎಲ್ಲ ಇದು ಒಂದೇ ಕಂಡೀಷನ್. ಈಗೇನು ಆಕಾವತಿ ಇಲ್ಲ, ಅವು ಆಗಲಿ ಮಾಡ್ಕೊಲಿಕ್ಕಂದ್ರೆ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಇದ್ರ ಜೊತೆಗೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಕಳಿಸ್ತೀರಿ ನೋಡ್ಬೋದು. ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀರಿ ಅಂದ್ರೆ 4000 ತಾಸು ಕಂಪ್ಲೀಟ್ ಮಾಡಿರ್ತೀರಿ, 1000 ಸಬ್ಸ್ಕ್ರೈಬರ್ಸ ಕಂಪ್ಲೀಟ್ ಮಾಡಿರ್ತೀರಿ, ಅಪ್ಲೈ ಮಾಡ್ತೀರಿ ಮಾನಿಟೈಸೇಷನ್ಗೆ ಅರ್ನಿಂಗ್ ಮಾಡಕತ್ತೇಳಿ. ಸೊ ಫ್ರೆಂಡ್ಸ್, ಅವಾಗ ಏನಾಕೈತಪ್ಪ ಅಂದ್ರೆ ನಿಮ್ಮ ಒಂದು ಮಾನಿಟೈಸೇಷನ್ನ ಆನ್ ಮಾಡಂಗಿಲ್ಲ. ಸೊ ಫ್ರೆಂಡ್ಸ್, ಇದೊಂದು ಎರಡನೇದು ಸೈಡ್ ಎಫೆಕ್ಟ್ ಆಗೋದು. ಸೊ ಫ್ರೆಂಡ್ಸ್, ಇನ್ನು ಮೂರನೇದು, ನೀವು ಒಂದು ಚಾನಲ್ ಓನರ್ಶಿಪ್ ನಿಮ್ಗೆ ಕೊಡಂಗಿಲ್ಲ. ಅಂದ್ರೆ ಓನರ್ಶಿಪ್ ಕೊಡಲಿಲ್ಲ ಅಂದ್ರೆ ಏನಾಕೈತಿ, ನಿಮ್ಗೆ ಅರ್ನಿಂಗ್ಸ್ ಅನ್ನೋದು ಬರಂಗಿಲ್ಲ, ನೀವು ಏನು ಚಾನಲ್ ಮಾಡಿ ವೇಸ್ಟ್ ಆಕೈತಿ. ಸೊ ಫ್ರೆಂಡ್ಸ, ಇದೇನು ಹೇಳಿ ಸೈಡ್ ಎಫೆಕ್ಟ ಮತ್ತು ಈ ಎಫೆಕ್ಟ್ಗಳು, ಬೆನಿಫಿಟ್ಸ್ಗಳನ್ನ. ಸೊ ಫ್ರೆಂಡ್ಸ್, ಇವೆರಡೂ ನೀವು ತಿಳ್ಕೊಂಡು ಹುಷಾರಾಗಿ ಈ ಒಂದು ಐಡಿ ವೇರಿಫಿಕೇಷನ್ ಮಾಡ್ಕೋರಿ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇದ್ರ ಜೊತೆ ಇನ್ನೊಂದು ಬರ್ತೈತೆ, 2 ಸ್ಟೆಪ್ ವೆರಿಫಿಕೇಷನ್ ಅಂತೇಳಿ. ಸೊ ಫ್ರೆಂಡ್ಸ್, ಅದ್ರ ಬಗ್ಗೆನೂ ವೀಡಿಯೋ ಮಾಡ್ಬೇಕು ನಾನು. ಸೊ ಫ್ರೆಂಡ್ಸ್, ಮಾಡೋಕ್ಕಾಗಲಿಲ್ಲ. ಸೊ ಫ್ರೆಂಡ್ಸ್, ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ, ನೀವೇನು ತಲೆ ಕೆಡ್ಸ್ಕೊಕೆ ಹೋಗಬೇಡ್ರಿ. ಸೊ ಫ್ರೆಂಡ್ಸ್, ಐಡಿ ವೇರಿಫಿಕೇಷನ್ ಮಾಡಿದ ಮೇಲೆ 2 ಸ್ಟೆಪ್ ವೆರಿಫಿಕೇಷನ್ ಮಾಡೋದು ಹೆಂಗೆ ಅಂತೇಳಿ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ಈ ಒಂದು ಐಡಿ ವೇರಿಫಿಕೇಷನ್ ಬಗ್ಗೆ ನಾ ಐಡಿಯಾ ಅನ್ನೋದು ತೊಗೋರಿ ಅನ್ನೋ ಸಲಾಗಿ ಈ ಒಂದು ವಿಡಿಯೋನ ಮಾಡೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆಯ್ತು, ವಿಡಿಯೋ ಯೂಸ್ಫುಲ್ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಫ್ರೆಂಡ್ಸ್, ಹಂಗೆ ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ, ಅವ್ರಿಗೂ ಸ್ವಲ್ಪ ಬೆನಿಫಿಟ್ ಅನ್ನೋದು ಸಿಗಲಿ, ಐಡಿಯಾ ಅನ್ನೋದು ಬರಲಿ. ಸೊ ಫ್ರೆಂಡ್ಸ್, ಮತ್ತೆ ನೀವು ಮುಂದಿನ ಒಂದು ವಿಡಿಯೋದಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.